ವೀರಶೈವ ಸಮಾಜದ ಮುಖ್ಯಮಂತ್ರಿಗಳು ಆದಾಗ ಎಷ್ಟು ತೊಂದರೆ ಕೊಟ್ಟರೆ ನಮಗೆಲ್ಲ ಗೊತ್ತಿದೆ. ಜೆ ಎಚ್ ಪಟೇಲ್ ಒಳಗೊಂಡಂತೆ, ಬೊಮ್ಮಾಯಿ ಒಳಗೊಂಡಂತೆ, ವೀರೇಂದ್ರ ಪಾಟೀಲ್ ಒಳಗೊಂಡಂತೆ, ಯಡಿಯೂರಪ್ಪನವ್ರನ್ನು ಸೇರಿಸಿ ಯಾವ ರೀತಿ ಹೆಜ್ಜೆ ಹೆಜ್ಜೆಗೂ ತೊಂದರೆ ಕೊಡ್ತಾರೆ. ಎಲ್ಲ ಒಂದ್ ಕಡೆ ಈ ಸಮಾಜ ಒಟ್ಟುಗೂಡಬಾರ್ದು, ಒಂದಾಗಬಾರ್ದು, ಈ ಜಾತಿ ಜನಗಣತಿ ಬಂದ್ರೆ ಬಹುಶಃ ಈ ಸರ್ಕಾರ ಎಲ್ಲ ಒಂದ್ ಕಡೆ ವೀರಶೈವ ಲಿಂಗಾಯತರ ಕಡಿಮೆ ಸಂಖ್ಯೆ ತೋರಿಸಿ ಯಾರ ಮನೆಗೆ ಬಂದಿಲ್ಲ, ಸಭೆ ಮಾಡಿಲ್ಲ, ಸರ್ವೆ ಮಾಡಿಲ್ಲ, ಜಾತಿ ಗಣತಿ ಸರಿಯಾದ ಸಮರ್ಪಕ ನಡೆಯಲ್ಲ ರಾಜ್ಯದಲ್ಲಿ. ಇದನ್ನ ಈಗಾಗಲೇ ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಕಂಡು ತುಂಡಾಗಿ ಖಂಡಿಸಿದೆ, ನಾವೆಲ್ಲರೂ ಖಂಡಿಸಿದ್ದೀವಿ ಈ ಸರ್ಕಾರದ ನಡೆಯನ್ನ. ನಮ್ಮ ಉದ್ದೇಶ ಯಾರನ್ನ ಟೀಕೆ ಮಾಡೋಕ್ಕೋಸ್ಕರ ಅಲ್ಲ. ಕೆಲವು ಮಾಧ್ಯಮಗಳಲ್ಲಿ ಹೇಳ್ತಾರೆ ಯಡಿಯೂರಪ್ಪನವ್ರನ್ನ ವೀರಶೈವ ಲಿಂಗಾಯತ ಅಂತ ಮಾತ್ರ ಬಿಂಬಿಸ್ತಾರೆ ಅಂತ ಹೇಳ್ತಾರೆ. ನಾವ್ ಹೇಳಿದ್ವಿ, ಯಡಿಯೂರಪ್ಪ ಪಾದಯಾತ್ರೆಗಳ ಮುಖಾಂತರ, ಹೋರಾಟದ ಮುಖಾಂತರ ರಾಜಕೀಯ ಬದುಕನ್ನು ಕಂಡಂಥವ್ರು. ಯಡಿಯೂರಪ್ಪನವರು ಶಿಕಾರಿಪುರದಲ್ಲಿ ಕೇವಲ ಒಂದು ಸಮಾಜದ ಶಾಸಕರಾಗಲಿಲ್ಲ. ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ, ಎಲ್ಲ ವರ್ಗಗಳು, ಒಳ ವೀರಶೈವ ಲಿಂಗಾಯತ ಎಲ್ಲ ಒಳ ಪಂಗಡಗಳು, ನಮ್ಮ ವೀರಶೈವರಲ್ಲಿ ಯಾವ ರೀತಿ ಒಳ ಪಂಗಡ ಇದೆ ಅದೇ ರೀತಿ ಅಲ್ಲಿ ಸಬ್ಕಾಸ್ಟ್ಗಳಿವೆ. ಎಸ್ ಸಿ, ಎಸ್ ಟಿ ಅಥವಾ ಬ್ಯಾಕ್ವರ್ಡ್ ಬೇರೆ ಬೇರೆ ಸಮಾಜಗಳಲ್ಲಿ, ಒಕ್ಕಲಿಗ ಸಮಾಜದಲ್ಲಿ ಎಲ್ಲ ಸಮಾಜಗಳಿವೆ. ಎಲ್ಲ ಸಮಾಜಗಳಿಗೆ ಸಮಾಜಗಳಲ್ಲಿ ವಿಶ್ವಾಸ ಇಟ್ಕೊಂಡು ಶಿಕಾರಿಪುರದ ಶಾಸಕರಾದರು. ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ಆಗಿ, ಪ್ರತಿಪಕ್ಷದ ನಾಯಕರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಅಭಿವೃದ್ಧಿ ಅಂದ್ರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದ್ರೆ ಅಭಿವೃದ್ಧಿ. ಒಬ್ಬ ರೈತ ನಾಯಕರ ಮುಖ್ಯಮಂತ್ರಿಯಾದಾಗ ರೈತರ ಹೆಸರಿ ಪ್ರಮಾಣ ವಚನ ಸ್ವೀಕರಿಸಿ ಯಾರಾದರೂ ನಾಯಕರಿಗೆ ಮುಖ್ಯಮಂತ್ರಿ ಆಗಿದ್ರೆ ಅದು ಯಡಿಯೂರಪ್ಪ ಅಂತ ಹೇಳಿ ಗಡ್ಡಘೋಷಗಳಿಗೆ ಇಚ್ಛೆ ಪಡ್ತೀವಿ ಬಂಧುಗಳೇ. ಯಡಿಯೂರಪ್ಪನವರು ಕೇವಲ ವೀರಶೈವ ಮಠಗಳಿಗೆ ಅಷ್ಟೇ ಅನುದಾನ ಕೊಟ್ರ? ಕೊಡ್ಲಿಲ್ಲ. ಹೌದಾ ಸರ್? ಕೇವಲ ವೀರಶೈವ ಸಮಾಜಕ್ಕೆ ಕೊಡ್ಲಿಲ್ಲ, ಎಲ್ಲ ಮಠ ಮಾಧ್ಯಮಗಳಿಗೂ ಕೊಟ್ಟರು. ಅವ್ರ ಉದ್ದೇಶ ಶಿಕ್ಷಣ, ಆ ಮಠಗಳಲ್ಲಿ ಮೂಲಭೂತ ಸವಲತ್ತುಗಳು ಕಲ್ಪಿಸೋಕ್ಕೋಸ್ಕರ ಮಠಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಹಾಗಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಯಡಿಯೂರಪ್ಪ ಜಾತ್ಯತೀತ ನಾಯಕ, ಮಾಸ್ ಲೀಡರ್, ಪ್ರಶ್ನಾತೀತ ನಾಯಕ. ಕೆಲವು ಮಾಧ್ಯಮಗಳಲ್ಲಿ ನಾವ್ಯಾರು ವೀರ ಯಡಿಯೂರಪ್ಪನ ವೀರಶೈವ ಲಿಂಗಾಯತ ಅಂತ ಬಿಂಬಿಸಕ್ ಹೊರಟಿಲ್ಲ, ಯಡಿಯೂರಪ್ಪನ ವೀರಶೈವ ಲಿಂಗಾಯತ ಅಂತ ಬಿಂಬಿಸಕ್ ಹೊರಟಿಲ್ಲ. ಎಲ್ಲ ಸಮಾಜಗಳು ಅಲ್ಪಸಂಖ್ಯಾತರು ಯಡಿಯೂರಪ್ಪನ ಆಡಳಿತವನ್ನು ಒಪ್ಕೊಳ್ತಾರೆ.
ಯಡಿಯೂರಪ್ಪನವರು ಯಾವತ್ತೂ ಜಾತಿವಾದಿ ಅಲ್ಲ. ಎರಡ್ ಸಾವಿರದ ಆರು ಏಳರಲ್ಲಿ ಯಡಿಯೂರಪ್ಪನವರಿಗೆ ಅಧಿಕಾರದಿಂದ ವಂಚಿತರಾದಾಗ ಇಡೀ ರಾಜ್ಯದಲ್ಲಿ ವೀರೇಂದ್ರ ಪಾಟೀಲ್ರಿಗೆ ಯಾವ ರೀತಿ ರಾಜ್ಯದಲ್ಲಿ ವೀರಶೈವ ಲಿಂಗಾಯತರು ಒಳಪಂಗಡ ಮರೆತು ಸನ್ಮಾನ್ಯ ವೀರೇಂದ್ರ ಪಾಟೀಲ್ರ ಮುಖ್ಯಮಂತ್ರಿ ಮಾಡಿದ ಒಂದು ಅದೇ ಈ ಸಮಾಜ ಎರಡ್ ಸಾವಿರದ ಆರು ಏಳರಲ್ಲಿ ಯಡಿಯೂರಪ್ಪ ಅಧಿಕಾರವನ್ನು ಬಿಟ್ಟುಕೊಡದೇ ಇದ್ದಾಗ ಯಡಿಯೂರಪ್ಪನವ್ರ ಜೊತೆಗಿದ್ದೇನೆ ನಾವಿದ್ದೇವೆ ಅಂತೇಳಿ ಇಡೀ ಕರ್ನಾಟಕದಲ್ಲಿ ವೀರಶೈವ ಸಮಾಜ ಒಳಪಂಗಡ ಮರೆತು ಯಡಿಯೂರಪ್ಪನವರ ಜೊತೆಗೆ ಬಂದರು. ಹಂಗಂತೇಳಿ ವೀರಶೈವ ಲಿಂಗಾಯತನ ಅಷ್ಟೇ ಶಾಸಕರಾದ್ರ ಅಥವಾ ಕೇವಲ ವೀರಶೈವ ಲಿಂಗಾಯತನ ಅಧಿಕಾರಕ್ಕೆ ಬಂದ್ರೆ ಯಡಿಯೂರಪ್ಪನವರು ಇಲ್ಲ.